ಈ ಊರಾಗ ಆ ಗರ್ಭ ಶ್ರೀಮಂತರ ಅಂದ್ರ ನಾವ. ಇಲ್ಲಿ ನಂದ ಕಾರ್ಬಾರ. ನನ್ನ ಮುಂದೆ ಯಾರ್ಲೆ ಸೊಕ್ಕಿಲೆ ಮೆರ್ದಾರಲ್ಲ, ಎಲ್ಲಾರ್ನು ಕಾಲಾಗ ಹಾಕಿ ತೋದಾನೆ. ಇನ್ನು ಮುಂದೆ ಹಂಗ ಇರ್ತೀನಿ. ಆದ ಗಂಡನ ನಾಯಿ ಪುಣ್ಯ ಹಂಗ ಇಟ್ಕೊಂಡೇಕ್ ನಾನು. ಇನ್ನು ನನ್ನ ಮುಂದೆ ಮೆರ್ದವ್ರನ್ನ ಬಿಡ್ತೀನಿ.
ಪರಿಸ್ಥಿತಿ ಏನು ಚಂದ ಆಗ್ಲಿಲ್ಲ ರೀ. ನನ್ನ ಹೆಂಡತಿ ಶಾನ್ಯಕ್ಕಿದಾಳತ್ತ ನಮ್ಮ ಅಪ್ಪಕ್ಕೆ ಕೈಯಾಗ ಕಾರ್ಬಾರ್ ಕೊಟ್ಟ ಶಟದ ಹೋಗಿಬಿಟ್ಟ. ಈಗ ಫುಲ್ ಆಕಿದ ದರ್ಬಾರ್ ನಡೆದು ಬಿಟ್ಟೈತಿ. ಅಲ್ಲ, ಆಕಿನ ಮದುವೆ ಆದ ಗಂಡನ ನನಗ ನಾಯಿ ಪುಣ್ಯ ಮಾಡಿಟ್ಟಾಳ್ರಿ ಇವನವನ. ಏನಾರ ಹೇಳಕ್ ಹೋದ್ರ ನನಗ ಆರ್ಡರ್ ಮಾಡ್ತಾಳ ಆಕಿ. ನೋಡ್ರಿ, ನಮ್ಮಿಬ್ಬರು ನಡ್ಬಾರ್ಕೊಂದು ವಲ್ಲ ಒಳಕ ವಲ್ಲ ಒಳಕ ಅನ್ಕೋತ ಕೆಟ್ಟ ಹುರಿದು ಬೀಜ್ರಿ ಇವನವನ. ಅವ್ರವ್ ಹೆಂಗ ಹೇಳ್ತಾಳ ಹಂಗ ಕುಣಿತದ. ಅಪ್ಪನ ಕಬರ ಇಲ್ಲ ಆ ಮಗನಿಗೆ. ಎಲ್ಲಿ ಹೋಗ್ಯದು ಏನು ಸುದ್ದಿ ಆಕಿಗಂತೂ ಮಗಂದಂತೂ ಬಿಡ್ರಿ, ಮಾಡ್ಕೊಂಡು ಗಂಡಂದ ಕಬರ್ ಇಲ್ಲ ಆಕಿಗೆ. ಇನ್ನು ಈ ಮಗನ ಮ್ಯಾಗ ನೆದರಿಡ್ತಾಳ ಆಕಿ. ಸುತ್ತಾತದ ಹಿಂಗಾದ್ರ ಬಾಳೆ ನಮ್ದು.
ಯಪ್ಪ, ಅವ ಇಲ್ಲ.
ಏ ಹೋಗಲೇ, ನನ್ನೇನು ಕೇಳ್ತಿ? ನೀನು ಅವ್ರು ಹೋಗೋ ಮುಂದೆ ನಾನು ಕೇಳಿ ಹೋಗಿ ಏನ ಮಗನ? ಅಲ್ಲಿ ಹೋಗಲ್ಲಿ ಗಾರ್ಡನ್ದಾಗ ಗುದ್ದಾಡ್ತಿರ್ಬೇಕು ನೋಡು ನಿಮ್ಮ ಅವ್ವ.
ಹಿಂಗ್ಯಾಕ್ ಮಾಡ್ತೀಯಪ್ಪ ನೀ? ಅವಾಗ ಅವನಂದ್ರ ಹೊಟ್ಟೆ ಸೇರುದಿಲ್ಲಲ್ಲ.
ಹಾ, ಸೇರ್ತೀನಿ ನಿಮ್ಮ ಅವ್ಗ. ಯಾಕಂದ್ರೆ ಸೇರ್ಲಾಕ ನಾನು ಹರಿದು ಹೊಟ್ಟೆಗೆ ಹಾಕೊಲತ್ತಾಳ ನೋಡಕ್ಕಿ. ಅವನ ತಾಯಿ ಹಂಗದಾಳ ಹಂಗದೇ ಅಲ್ಲ ನೀ. ಅಪ್ಪರೇನ ನಿಮ್ಮ ಅಪ್ಪ ಸ್ವಲ್ಪ ಕವರ್ ಐತೆ ಮಗನ. ಇಲ್ಲಿ ಏನು ಮಾತಾಡ್ತೀನಿ, ಪಟ್ನೆ ಹೋಗಿ ಪಿನ್ ಇಟ್ಟಿರ್ತೀನಿ ಮಗನ. ಹೌದು, ಇಟ್ಟಾಕ ಹವಾರಿ ಓಡಿ ಬರ್ಲಾತಿ, ಏನಾಗೈತೆ ನಿನಗ?
ನಿನ್ನ ಮುಂದೆ ಹೇಳ ಬಾರಿ ಗಂಡಸ್ನಿ ಬಗೆಹರ್ಸಾಕ ನಾ ಅವನ ಮುಂದೆ ಹೇಳ್ತೀನಿ.
ಆ ನಿನ್ನ ಅವನ ನನಗ ಗಂಡಸ್ರಿ ಹೌದನ್ನೋದು ಕೇಳ್ತಿ ಆ ಮಗನ? ನಿಮ್ಮ ಅವನು ನಾ ಗಂಡಸ್ರಿ ಹೌದಲ್ಲ ಅನ್ನೋದು ಡೌಟ್ ಬರ್ಲಾತದ. ಅಲ್ಲ, ಇವೇನು ಮೀಶು ಏನು ಜಾಡ್ಬುಡ್ಡಿ ಬಂದು ಜಾಳಿಗೆ ಹಾಕಿ ಹೋಗ್ಯತ್ತ ಒಂದು ತಿಳಿದ. ಅವನು ಏನೋ ಕಿತಾಪತಿ ಮಾಡಿ ಬಂದ ಮಗ ಇವ, ಅದಕ್ಕೆ ಓಡಿ ಹೊಂಟ.
ಯಾಕಪ್ಪ ಹಿಂಗೆ ಕೂಡ ಬರಾಕತ್ತಿ? ಯಾಕ ಒಳಗ್ ಕುತ್ಕೊಂಡು ಏನ್ರ ಅಂದ ನಿಮ್ಮಪ್ಪ?
ಅಪ್ಪ ಏನು ಅಂದಿಲ್ಲವ, ನಾ ಅದನ್ನೆಲ್ಲ ಹಿಕ್ಕಟ್ ಹೇಳ್ತೀನಿ. ಅವ ಲಚ್ಚಾಣಿ ಸಿದ್ದಪ್ಪ ಸಾವುಕಾರ ಇದ್ನಲ್ಲ, ಅವನ ಮಗಳಿಗೆ ಕೆನಿಕ್ ಬಂದಿನಿ, ಇಬ್ರು ಕೂಡಿ ಕಿಣಿಕ್ ಹೊಡ್ಯಾಕ್ ಬಂದಾರ ನನಗ.
ಹಾ. ಏನು ನಿನ್ ಹೊಡ್ಯಾಕ್ ಬರ್ತಾನಂತ ಅವ ಮಗ? ಕಾಲ ತೆಗಿತೇನ ಕಾಲ. ಆದ ಗಂಡನ ಬಿಟ್ಟಿಲ್ಲ, ಕಾಲ್ ಮುರಿಸ್ದ ಮನ್ಯಾಗ ಕುಂದ್ರಸ್ ಮಗಳದನ್ನ ನಾನ.
ಅದಕ್ಕೆ ಯಾವ ಈ ಸುದ್ದಿ ಅಪ್ಪ ಹೇಳಿಲ್ಲ, ಅಪ್ಪಗೆ ಇದನ್ನ ನಿಗುದಿಲ್ಲ. ಇಂಥದ್ ನೀನ ನಿಗಿಸ್ತಿದ್ದೆ, ನಿನಗ ಹೇಳಿನ. ಆದ್ರೂ ಯಾವ ಅಪ್ಪ ನಿನ್ ಸೇರೋಲಿಗೆ ನೋಡು.
ಅವ ಹೆಂಗ್ ಸೇರ್ತಾನ ನಮಗ? ಗುದ್ದಿ ಮೂಲ್ಯಾಗ ಕುಂದ್ರಸ್ಯಾವಲ್ಲ ಅವನ.
ಏ ಏ ನಿನ್ನ ಅವನು ಒಯ್ದ ಹುರಿದು ಬೀಜ. ಅಲ್ವ, ಅಲ್ಲಿ ಏನೈತಿ ಹೇಳಂದ್ರೆ ಇಲ್ಲಿ ಓಡಿ ಬಂದು ಈಕಿನ ಮುಂದೆ ಏನು ಹೇಳತ್ತೀನಿ?
ಏ, ಯಾರ ಮುಂದ್ ಮಾತಾಡತ್ತಿ? ಅವಾಜ್ ಕಮ್ಮಿ ಮಾಡಿ ಮಾತಾಡ.
ಅವಾಜ್ ಕಮ್ಮಿ ಮಾಡಿ ಮಾತಾಡ್ಲೆ? ಅದ್ರ ಬಟನರೇ ಎಲ್ಲೈತಿ?
ಯಪ್ಪ, ನಿನ್ ರಿಮೋಟ್ ಅವನ್ ಬಲೆಕೈತಿ.
ಹಿಂಗ
ಹಿಂಗೇನಿದೆ?
ಆವಾಜ್ ಕಮ್ಮಂದ್ರ ಕೈಸಾನಿ ಬಾಯ್ಸಾನಿ ಹಿಂಗೆ ಆಕತಿ.
ಇನ್ನೊಂದ್ ಸ್ವಲ್ಪ ಎಬ್ಬಿಸ್ ಮಾತಾಡಲ್ಲ.
ಆಯ್ತು, ಇಲ್ಲಿಗೆ ತರ್ಲೆ ಏನ ಹಿಂಗೆ ಮಾತಾಡಿ ಮಾತಾಡಿ ಊರಾಗ ಮಾರಿ ತಿರ್ಗಾಡ್ಲಾರ್ದಂಗೆ ಮಾಡಿ ನಾನು. ಆದ್ರೆ ಒಬ್ರಿಗೆ ಕಿಮ್ಮತ್ ಕೊಡ್ತಾರ, ಬಂದು ನೋಡಲ್ಲೇ ಅಂಗಳ ಕಸ ಹೊಡ್ಯಾವತ್ತಾರ. ನಿನ್ನವ್ನು ನೀನು ಮಾಡ್ಕೊಂಡು ಗಂಡನ ಏನು ಇಟ್ಟು ಕೇಳಕ್ಕೆ ಅಧಿಕಾರ ಇಲ್ಲ ನಮ್ಗೆ. ಏ ಇದು ನೋಡಿದ್ದು ತಾಯಿ ಹಂಗೆ ಹೆಂಗೆ ಬೆಳೆದದ ಇವನವನ. 19 ಮುಗಿದು 20 ವರ್ಷ ನಡೆದಲ್ಲ ನಿನಗೆ. ಹುಚ್ಚ ನನ್ನ ಮಗನ, ಇನ್ನ ಅಲ್ಲೇ ಹೋಗಿ ತೊಡಿ ಮೇಲೆ ಕುಂಡಿರ್ತಿಲ್ಲ. ಎಲ್ಲಿ ಏನು ಮಾಡಿ ಬರ್ತಾನೋ ಏನಿಲ್ಲೋ. ನಮ್ಮ ಮನೆತನದ ಇಬ್ರು ಕೂಡಿ ಮರ್ಯಾದನೆ ಹಾಳು ಮಾಡಿಟ್ರಿ ನಮ್ದು.
ಅಪ್ಪ, ಅವಾಗ ನಟ್ಟಗ ಮಾತಾಡ, ಅಡ್ಡ ತಿದ್ದಿ ಮಾತಾಡಿದೆ ತುಕೋ, ಬಾಯಾಗ ಮೊಳಕಾಲ್ ತುರುಕಿ ಡುಬದಾಗ ತೆಗಿತೀನಿ.
ಏ ನಿನ್ನವನು ಹೆಂಗದ, ನೀನು ಹಂಗದಿಯಲ್ಲ. ಏ
ಅವ್ವ ಅಂತದ್ ಏನ್ ಮಾಡ್ಯಾಳ?
ಏನು ಮಾಡ್ಯಾಳ ಅಂದ್ರ ಇನ್ನ ಏನ್ ಮಾಡ್ಬೇಕಂತ ಕೂತಿರೋ ನಿಮ್ಮವ್ರು ಇಬ್ರು ಕೂಡಿ.
ಏ ಏ ಖಬರ್ಗಾಡಿ, ನೀನ್ ಮನೇಲಿ ಹೋಗೋಣ, ನಾ ಏನ್ ಮಾಡೇನೋ ಕೆಲ್ಸ?
ಕಿವಿ ಬೇಡ ನಿನ್ನ ಅವನು ತಿವ್ ತಿವ್ದ ನನಗೆ ಈ ನಮನಿ ಮಾಡಿಟ್ಟಿನಿ. ಆ ಕಡೆ ದೂರ ನಿಂತ ಮಾತಾಡ್ನಿ. ನಿನ್ನ ಮಗ್ಳು ನಿಂದ್ರಲಾಕ ಸಹಿತ ನನಗ ಅಂಜಿಕೆ ಬಂದಂಗ ಆರತ್ತದ. ದೂರ ನಿಂತ ಮಾತಾಡ್ನಿ, ದೂರ ನಿಂತ. ಸರಿವ ನಿನ್ನ ಅವನು ಹಚ್ಚೋದೆಲ್ಲ ಹಚ್ಕಿಸಿದ ಮಗ ನಡಬರ್ಕ್ ಬಂದ್ ನಿಂದಿರ್ತಾನ. ಊರಾಗ ಹೊಂಟ್ರ ಒಬ್ರು ಹೊಳ್ ನೋಡ್ಲಾರ್ದಂಗ ಮಾಡಿಟ್ಟಿ ನಾನು. ಬರ್ತಾರ ನನಗ ಕೇಳ್ತಾರ ಮಕ್ಳು, ಸಾವ್ಕಾರ ತದಾಳನ್ರಿ ಮನ್ಯಾಗ? ಯಾಕ ಕಾರ್ಬಾರ್ ನಿನ್ನ ಕೈಯಾಗ, ನಮ್ಮ ಕೈಯಾಗೇನು ಬಗರಿದ ಇಲ್ಲಿ? ಅವನು ಮತ್ತೆ ಈಕಿನ ಕೈಲಿ ಎಲ್ಲಿ ಬೇಕು ಅಲ್ಲಿ ತುಂಬಿಸ್ಕೋಬೇಕು ನಾವು. ಅಲ್ಲ, ಗಂಡ ಅನ್ನೋದು ಮರ್ಯಾದೆನೇ ಇಲ್ಲ. ಅಲ್ಲ, ಗಂಡ ಅಂದ್ರೆ ಏನು, ಏನಂದ್ರೆ ಗಂಡ, ಅದ್ರ ಅರ್ಥನೇ ನಿನಗೆ ಗೊತ್ತಿಲ್ಲ. ಇವನು ಅವನು ಇದು ಕೊಳ್ಳಾಗೇನ ತಾಳಿ ಕಟ್ಟಿನೋ ಏನು ನಾಯಿ ಕೊಳ್ಳನ ಪಟ್ಟ ತಂದು ಬಿಗಿದ್ನೋ ನನಗ ತಿಳಿವಾದ.
ನಡಿ ನಡಿ ನೀ ಇಲ್ಲಿಂದ ಮೊದಲ. ಅವ ಸಿದ್ದಪ್ಪನ ಮಗಳಿಗೆ ಏನೋ ಕೆಲಿಗ್ ಬಂದಾನಂತಿವ, ಅವೇನೋ ಹೊಡಾಕ್ ಬರಾಕತ್ತಾನಂತ. ಹೆಂಗ್ ಬಂದನ್ ಮಗನವ?
ಯವ್ವ, ಟಿನಿಕ್ ಟಿನಿಕ್ ಹೊಡ್ಯಾಕ್ ಬಂದಾರ ಅವ್ರು.
ಹಾ ಬಿಡ್ತಾರನ ಟಿನಿಕಿ ಟಿನಿಕಿ ಅಲ್ಲ, ಅವನು ಊರಾಗ ಮೆರೆದ ಗಡಿನೇ ಐತಿ ಅದನು. ಅವನ ಮುಂದೆ ನಾ ಸೊಕ್ಕಿಲೆ ಮೆರಿಬೇಕ ನಾವು. ಇವನವ್ನು ನಾನು ಸೊಕ್ಕ ಮುರಿದಿಟ್ಟಾಳಕಿ. ಅವನ ಮುಂದೆ ಅವ ಇದ್ರಿಗೆ ಬಂದ್ರೆ ನಾನಾ ಸಂಧಿ ಹಿಡಿದು ಹೋಗಂಗಾಗೈತಿ ಬಾಳೆ ನಂದು. ಇವನವನು ಊರಾಗ ಎಲ್ಲಿ ತಲಿ ಐತಿ ತಿರುಗಾಡ್ಲಾರ್ದಂಗ ಆಗ್ಯದ. ಬರ್ತಾನ ಅವನೇನು ಹಗರಿಲ್ಲ, ನೀ ಎಟ್ಟು ಸೊಕ್ಕಲೆ ಮೆರಿಲತ್ತಿಲ್ಲ ಅವನ ಇದ್ರಾಗ ಅವನೋಟ ಸೊಕ್ಕಲಿನೇ ಅದಾನ. ಬರ್ತಾನ, ಬಂದ ಟಿನಿಕಿ ಟಿನಿಕಿ ಹಾಕಿ ಹಣಿತಾನ ನಿಮ್ನಿಬ್ಬರನ್ನ. ಟನಕ್ ಟನಕ್ ಜಿಕ್ಕೋತ್ ಇಲ್ಲೇ ಕುಂಡ್ರಾಕತ್ತೀರಿ ನಿಮ್ಮ ಅವ್ರು. ನೀವು ಸೊಕ್ಕ ಭಾಳ ಆಗೈತಿ ನಿಮ್ಗೆ ಊರಾಗ.
ಏ ಹೋಗು, ಅಂತ ಸಾವ್ಕಾರನ್ ಬಾಳ ಮಂದಿ ನೋಡೇನ್ ನಾನ.
ಅಂದ್ರ ಕಡಿಪಾಳೆ ನಂದೇ ಅದ ಏನೈತಿ?
ಹೋಗ. ಏನಂದೆ?
ಅಲ್ಲ, ಹೋಗೋ ಬಾರೋ ಅಂತ ಕರಿತಿಯಲ್ಲ, ಗಂಡಗ ಒಂದ್ ಸ್ವಲ್ಪ ಮರ್ಯಾದೆ ಕೊಡು. ಅವನವ್ನು ಯಾರು ಇಲ್ಲ ಈಗ ಮಾತಾಡ, ಅವ ಬಂದಾಗ್ರೆ ಮರ್ಯಾದೆ ಕೊಡು ಜರ.
ನಿನ್ನ ಮರದಿ ಇದ್ರ ಮರದಿ ಕೊಡ್ತೇನೆ, ನಿನ್ನ ಮರ್ಯಾದಿನೇ ಇಲ್ಲಲ್ಲ.
ಹಂಗ ಆಗೈತಿ ಬಾ ಪರಿಸ್ಥಿತಿ, ಯಾರ ಮುಂದೆ ಹೊಯ್ಕೊಳ್ಳೋದೈತಿ ನಾವು.
ಅಪ್ಪ, ನೀ ಇಲ್ದಾಗ ನನ್ ಟಿನಿಕ್ ಟಿನಿಕ್ ಹೊಡಿಲಾಕ್ ಬರ್ತಾನ.
ಯವ್ವ ನೀ ಅಳಬೇಡ, ನಾ ದೇವ್ರಿಗೆ ಊದಿನ ಕಡ್ಡಿ ಹಚ್ಚಾಕ್ ಹೋಗ್ಯಾನಂತ ಮಗ ನಿನ್ನ ಕೆಣಕ್ಯಾನವ. ಅಚಾನಕ್ ನಾ ಇದ್ದ ಕೆಣಕಿದ್ದೆ ಅಂದ್ರ ಅವನಿಗೆ ಇರ್ರಿ ಹೊರದಂಗ್ ಒರೆಸಿ ಬಿಡ್ತಿದ್ದೆ. ಬಾ ಹೋಗೋಣ ಅವ್ರ ಮನಿಗೆ. ಈ ಊರಾಗ ಸಂಡಾಸಕ್ ಹೋಗ್ಬೇಕಾದ್ರೆ ನನ್ನ ಕೇಳಿ ಹೊಕ್ಕಾರ. ಆ ಮಗ ಇಲ್ಲಿ ತನ ಬಂದು ನಿನ್ನ ಕೆಣಕಿ ಹೋಗ್ಯಾನಂದ್ರ ಆ ಮಗನ ತಿಂಡಿ ರೆಟ್ಟಿ ಇರ್ಬೇಕು, ಅವ್ರ ಅವನ ತಿಂಡಿ ರೆಟ್ಟಿ ಇರ್ಬೇಕು. ಅವ್ರ ಅಪ್ಪನ ತಿಂಡಿ ಅಂತೂ ಮೊದಲೇ ಮುಗಿದು ಹೋಗೈತಿ. ಬಾ ಬಾ ಹೋಗೋಣ ನೋಡೋಣ ಅವ್ರ ಮನಿಗೆ.
ಯಪ್ಪ, ಅಲ್ಲಿ ನಿಂತಾನ್ ನೋಡವ. ನೀ ಇಲ್ಲಾರ್ದ ಹರಿಯಾಡು ಏನ್ ನೋಡಪ್ಪ ಅವ.
ಯವ್ವ ಇವತ್ತು ಹೇಳ್ತೇನೆ ನೋಡು.
ಯಪ್ಪ, ಬರೀ ಮೀಸಿ ಮ್ಯಾಗ ಅಟ್ಟ ಕೈ ಆಡ್ಸ್ಕೊ, ಮಾರ್ ತುಂಬಾ ಕೈ ಆಡ್ಸ್ಕೊಡ್ದ ಇವತ್ತು ಹೋಗುದಿಲ್ಲ.
ಎಂದ್ ಇವು ಕ್ವಾರ್ ಮೀಸಿ ಕಟ್ ಹೊಡ್ದೀನಿ, ನನಗೆ ಅಂದಾಜೆ ಹತ್ತುವಲ್ಲ. ಯವ್ವ ಬಾ.
ಯಪ್ಪ ಬಂದ್ರಪ್ಪ, ಅವ್ರ ಇಲ್ಲೇ ಬಂದ್ರ.
ಏ ನಿನ್ನ ಅವನು ನನ್ನ ಹಿಂದೆ ಏನ್ ಡೊಗ್ತಿ? ಹೋಗ ಅಲ್ಲಿ ನಿಮ್ಮ ಅವನ ಹಿಂದೆ ಡೊಗ್ ಹೋಗು. ಬಂದ ನಿನ್ನ ಮಗ ಬಂದ್ರ.
ಯಪ್ಪ ಬಂದ್ರ.
ಏ ಏ ಖಬರ್ಗೇಡಿ, ನಿನ್ನ ಮಗನ್ ಹೊಡ್ಯಾಕ್ ಬಂದಾನವ, ನಿಂದೇನು ಉರಿ ಬಾತನ?
ಎಲ್ಲಿ ಉರಿತದ? ಎಂದ್ ಮಾಡ್ಕೊಂದಿನಿ ಮಾಡ್ಕೊಂದಿನಿ, ಉರಿಯೋದ ಅಲ್ಲ, ತಣ್ಣೀರಾಗ ಬಿದ್ದಂಗ ಆಗೈತಿ ಬಾಳೆಹಣ್ಣಂದು. ಉರಿತದ ಉರಿತದ, ಉರ್ಸಾಕ್ ಬಂದ ನೋಡು, ಉರ್ಸ್ಕೋರಿ.
ಯಾಕೋ ನಿನ್ನ ಮಗನಿಗೆ ಬುದ್ಧಿ ಹೇಳಕ್ ಬರುತ್ತೆ ಇಲ್ಲಿನವೇ.
ಯಾರು ನಾನು ಕೇಳಿದೆ ನೀ ಏನು ಹುಚ್ಚರಗತ್ಲೆ ಮಾತಾಡ್ತೀವಿ ಸಾವ್ಕಾರ ನೀ? ಈ ಮನ್ಯಾಗ ನನ್ನ ಆಟ ನಡೀತದ, ಪುಂಗಿನೇ ಬಂದಾಗ್ಯದ ನಂದು.
ಯಪ್ಪ, ಅವನೇ ನಡೀತೈತ ಆಟ, ಅಲ್ಲಿ ನಿಂತಾಳ ನೋಡ, ಅಕ್ಕಿನ್ ಕೇಳ.
ಯಾಕವ ನಿನ್ನ ಮಗ ನಾ ಇರ್ಲಾರ್ದಕ್ಕಲ್ ಬಂದ್ ಕೇಳಿ ಬಹಳ ಹರ್ಯಾಡ ಹೋಗ್ಯಾನಂತ. ಯಾಕ ಹಾಕಿದ್ ಕೊಡ್ತೀವಲ್ಲ ಅವನಿಗೆ? ಏನ್ ಬಾಲ ಕಟ್ ಮಾಡಂದೆ ಒಂದು.
ನನ್ನ ಮಗನ ಬಾಲ ಏನ್ ಕಟ್ ಮಾಡ್ತೇವೋ, ಮೊದಲ್ ನೀನ್ ಮೀಸಿ ಕಟ್ ಮಾಡ್ಕೋ.
ಐತಿಲ್ಲ ಐತಿಲ್ಲ, ನಾನು ಆಟ ನಡೆಯಂಗಿಲ್ಲ ಅನ್ನೋದು. ನಾನು ನಿನ್ನಂಗ ಮೀಸಿ ಬಿಟ್ಟು ಊರಾಗ ಮೆರವಣಿಗೆ ತಕ್ಕೋಬೇಕನ್ನೋ ಮಗನ. ಖರೆ ಏನ್ ಮಾಡ್ತಿ, ಹಿಡಿದು ನಾನು ಜುಟ್ಟನೆ ಆಕಿನ ಕೈಯಾಗ ಸಿಕ್ಕಾವ, ಏನು ಮಾಡಪ್ಲೇ ಇಲ್ಲ. ನೋಡ್ತಮ್ಮ ಇರ್ಲ್ಯಾಕ ಬಂದಿ ಇಲ್ತಾನ, ಏನೋ ತಿಳಿಲಾರ್ದ ತಪ್ಪು ಮಾಡ್ಯಾನ. ಏ ನಿನ್ನ ಅವನು ಯಾರ ಮನಿಗೆ ಹೋಗಿ ಯಾರನ್ನ ಕೆನಬೇಕು ಯಾರನ್ನ ಕೆನಕಬಾರ್ದು ಅನ್ನೋದು ಗೊತ್ತಾಗೋದಿಲ್ಲ. ಅಲೇ ಯಾಕೆ ನಮ್ಮ ಮನಿತನ ಬರು ತೆಗಿಲ ಕೊಟ್ಟಿವೋ ನಿನ್ನ ಅವ್ನಿ? ಅಕ್ಕಿ ನೋಡಿದ್ರ ಹಂಗ, ನೀ ನೋಡಿದ್ರ ಹಿಂಗ, ಮನಿತನ ಮಂದಿ ಬಂದು ಉಳಂಗಾಯ್ತಲ್ಲೇ ಬಾಳೆ ನಮ್ದು. ಮತ್ತ ಊರಾಗ ನಾನು ದೊಡ್ಡ ಶ್ರೀಮಂತಿಕೆ ದೊಡ್ಡ ಶ್ರೀಮಂತಿಕೆ. ನೋಡಪ್ಪ, ಏನೋ ತಿಳಿಲಾರ್ದ ತಪ್ಪು ಮಾಡ್ಯಾನ, ನಿನ್ ಕೈ ಮುಗಿತೇನೆ ಯವ್ವ. ಇನ್ನೇಮ್ ನನ್ನ ಮಗ ಬಂದಂಗ ಏನು ಮಾಡಂಗಿಲ್ಲ. ಹಂಗ ಏನಾರೇ ಮಾಡ್ದ ಅಂದ್ರ ನಿನ್ನ ಕಾಲಾನ ಸಣ್ಣ ಚಪ್ಪಲ್ ತೆಗೆದು ನಿನ್ನ ಬಾಯಾಗಿಟ್ಟು ಹೊಡಿ, ನಾ ಏನು ಕೇಳಂಗಿಲ್ಲ.
ಚಪ್ಪಲ್ ತಗೊಂಡ್ ಅಟ್ಟ ಬಡಂಗಿಲ್ಲ, ಚಪ್ಪಲಕ್ ನಾಲ್ ಬಡಿಸಿ ಬಡಿತಾನೆ.
ಹ್ಮ್ ಹ್ಮ್ ನಾ ಹೆಂಗದ್ನಿ, ನನ್ನ ಮಗಳು ಹಂಗಾದಳ. ಹಾ, ಊರಾಗ ನಾ ಒಂದ್ ಸ್ವಲ್ಪ ಉದ್ದ ಬೆಳ್ದೀನಿ, ನನ್ನ ಮಗಳು ಗಿಡ್ಡ ಬೆಳೆದಾಳ. ಗಿಡ್ಡ ಬೆಳೆದಾಳ ಅಂದ್ರ ಆಕೇನ ಹಗರಲ್ಲ, ಚಲೋ ಚಲೋ ಮಂದಿನ ಅಡ್ಡು ಇದಾಳ ಆಕಿ.
ಹೇ ಹೋಗ ಹೋಗ, ನಿಮ್ಮಂತವ್ರನ್ನ ಎಷ್ಟ್ ಮಂದಿ ನೋಡಿಲ್ಲ ನಾವ.
ನಡಿ ತಂಗಿ, ಇಟ್ಟರ ಮೇಲೆ ಆಕಿನೇ ಡಿಲ್ಲ ಆಗ್ಯಾವ.
ಇವನವನ ಇವನು ಊರಾಗ ಉದ್ದ, ಅವನ ಮಗಳು ಗಿಡ್ಡ, ಈ ಕಡೆ ನನ್ನ ಮಗನೂ ಗಿಡ್ಡ. ನನಗೆ ಯಾಕೋ ಸಂಶಯನೇ ಬರಾಕತೈತಿ ಅವನು.
ಏ ಏ, ಏನ್ ಮಾತಾಡತಿ ನಿಂದ? ಬರೇ ಇದ ಆತಲ್ ನಿಂದ. ನಡಿತಮ್ಮ, ಇದ್ರದೇನ.
ಎಟ್ಟರೆ ಸೊಕ್ಕೈತೆ ನಿನಗೆ ಮಗಳ, ಒಮ್ಮೆ ಒಮ್ಮೆ ನಿನ್ನ ಸೊಕ್ಕ ಮುರಿತೇನೆ. ಖರೆ ಕೈ ಮುಗಿದು ಹೇಳ್ತೀನಿ ರೀ, ಮನ್ಯಾಗಿದ್ರೆ ಹೆಂಡತಿ ದರ್ಬಾರ, ಅವ್ರ ಕೈಯಾಗ ಕೊಡಬೇಡ್ರಿ ಮನೆ ಕಾರ್ಬಾರ. ಅಕಸ್ಮಾತ್ ಕೊಟ್ರಿ ಹಾಳಾಕ್ಕೈತ್ರಿ ನಮ್ಮ ಸಂಸಾರ, ಹಾಳಾಕ್ಕೈತಿ. ಇವನವ್ನು ಹೆಂಗೆ ಹೊಕ್ಕಾಳು ನೋಡ್ರಿ, ಗಂಡ ಅನ್ನೋದಿಲ್ಲ ಆಕಿಗೆ ಕಬರ. ಎಟ್ಟರೆ ಬುದ್ಧಿ ಹೇಳ್ಬೇಕು ಈಕಿಗೆ, ಸಾಕಾಗಿ ಹೋಗೈತಿ.
ಏ ಏ, ಏ, ಯಾ ನಮನಿ ಹೊಕ್ಕೆ ನಿಂದ್ರ. ನೋಡು ಸಾವಿತ್ರಿ, ಒಂದು ಮಾತು ಹೇಳ್ತೀನಿ ಕೇಳ.
ಮತ್ತೇನಿಂದ?
ರೊಕ್ಕ ರೂಪಾಯಿ ಶ್ರೀಮಂತಿಕೆ ಅದತ್ತೇಳಿ ಭಾಳ ಮೆರಿಬೇಡ ನೀ ತುರ್ಪಿಲೆ. ಮನ್ಯಾಗ ಗಂಡನ ಜೋಡಿ ಏನ್ ತಿರ್ಬೇಕು ಭಾಳ ಚಂದ ಕುರ್ಪಿಲೆ. ಆ ಗಂಡನ ಪದಾನ ಕೊಯ್ದು ಹೋಗದೆ ಅಲ್ಲ ಕುರ್ಪಿಲೆ. ಅಲ್ಲ, ಎಷ್ಟರ ಹೇಳೋದು ನಿನಗೆ? ಆ ಹೆಣ್ಣು ಹೆಣ್ಣಿಗೆ ಹೆಣ್ಣಿನ ಗತ್ಲೆ ಇದ್ರೆ ನಾಲ್ಕು ಮಂದಿ ಮರ್ಯಾದೆ ಕೊಡ್ತಾರೆ. ನೀ ಹಿಂಗೆ ಮಾಡ್ಕೋತ ಊರಾಗ ಹೊಂಟ್ರೆ ನಾಳೆ ನಿನಗೆ ಆ ಮರ್ಯಾದೆನೂ ಸಿಗಂಗಿಲ್ಲ ನೋಡು. ಇಟ್ರ ಮ್ಯಾಗ ನನಗಂತೂ ಹೇಳೋದಾಗಲ್ಲ, ನಿನ್ನ ಮನ್ಸಿಗೆ ಬಂದಂಗಿರು.